ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಗಳಾಗಿದ್ದಾರೆ.
ಸರ್, ಒಂದೇ ಕೈಲಿ ಇಟ್ಕೋ ಸರ್.
ಅವರು ಒಂದು ಹಿರಿಯರನ್ನ ಭೇಟಿ ಆಗ್ಬೇಕು,
ಏ ಎಷ್ಟು ಬಿಡು.
ಯಾರು?
ಅಯ್ಯೋ ರಾಜು,
ಅವರ ಆಶೀರ್ವಾದ ತೆಗೆದುಕೊಳ್ಬೇಕಂತ ಹಿನ್ನೆಲೆಯಲ್ಲಿ ಬಂದಿದ್ದರು.
ತೂ ರಾಜು.
ಅವ್ರನ್ನ ನಾನು welcome ಮಾಡ್ಕೊಂಡು ಅವರಿಗೆ ಕೂಡ ಶುಭವನ್ನು ಕೂಡ ಕೋರ್ತೇನೆ.
ಸರ್,
ಇನ್ನೂ ನಿಖರವಾದ ಮಾಹಿತಿ ಬಂದಿಲ್ಲ ನನಗೆ. ಬರ್ರಿ ಅಂತ ಹೇಳಿದಾರೆ. ಇವತ್ತು ಬೆಂಗಳೂರಿಗೆ ಹೊರಟಿದ್ದಾರೆ.
ಸೊ ಯಾರನ್ನು ಭೇಟಿ ಆಗ್ತೀರಿ ಸರ್ ನೀವು?
ಇಲ್ಲ, ನಮಗೆ
ಸೇರ್ಪಡೆಗೆ
ಅಲ್ಲ, ಬರ್ರಿ ಅಂತ ಹೇಳಿದ್ದೆ ಯಾರು ಸರ್?
ನಮ್ಮ ಸಹೋದರರು ಏನು ಮೊದಲು ಬಿಜೆಪಿ ಕರ್ಕೊಂಡು ಬಂದಿದ್ರು
ಸರ್, ಬಲ್ಕೈ ಸರ್.
ಸರ್, ಸ್ವಲ್ಪ ಇದು ಕೈ
Laxman
ಇದು ಕೈ ಸರ, ನಿಮ್ದು ಮೊಬೈಲ್ ಕೈ.
ಹತ್ತಿರ ಸರ್.
ಅಮರೇಗೌಡರು ಕೂಡ, ಅವರು ನನ್ನ ಫ್ರೆಂಡ್, ಅವರು ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ, ಅವರು ಕೂಡ ಮಾತಾಡಿದ್ರು.
ಈಗ ಅಧಿಕೃತವಾಗಿ ಕಾಂಗ್ರೆಸ್ ಯಾರನ್ನು ಪಕ್ಕ?
ಅದ ಈಗ ಕರೆದಿದ್ದಾರೆ ಅಲ್ಲಿ ಮುಖ್ಯಮಂತ್ರಿಯವರನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗಬೇಕು. ಅವರ ನಿರ್ಣಯವನ್ನ ಆಲಿಸಿದ ಮೇಲೆ ನಾನು ಕೂಡ ನಿರ್ಣಯ ಮಾಡ್ತೀನಿ.
ನೀವೇನು ಡಿಮ್ಯಾಂಡ್ ಏನು ಇಟ್ಟಿರ ಸರ್?
ಇಲ್ಲಿ ನನ್ನ ಹತ್ರ, ಇಲ್ಲಿ ನಿಮ್ಮ ಹತ್ರ ಹೇಳೋದಲ್ಲ ಡಿಮ್ಯಾಂಡ್.
ಹಂಗಲ್ಲ ಸರ್, ಈಗ ನೀವು ಸಹ ಬಿಜೆಪಿ, ಯಾಕಂದ್ರೆ ಹಿರಿಯರಿದ್ರಿ ನೀವು.
ಜೊತೆ ಮಾತಾಡಿದ ಮೇಲೆ, ಅವ್ರ ಜೊತೆ ಮಾತಾಡಿದ ಮೇಲೆ ನಿಮ್ಗೆ ಹೇಳ್ತೀನಿ.
ಅವ್ರು ಭರವಸೆ ಕೊಟ್ಟರು. ಸರ್, ಬಿಜೆಪಿ ನಾಯಕ
ಜನಾರ್ದನ್ ರೆಡ್ಡಿ ಅವ್ರು ಬಿಟ್ಟರೆ ಯಾರೂ ಇಲ್ಲ.
ಮತ್ತೆ ಯಾರು ಸಂಪರ್ಕ ಮಾಡಿ?
ಸಮಾಜದ ಪರವಾಗಿ ಸ್ವಾಮೀಜಿಯವರು ಮಾತಾಡಿದ್ರು,
ಸರ್, ಸದ್ಯ ತಮ್ಮ ಕಾಂಗ್ರೆಸ್ ಸೇರ್ಪಡೆ
ಕೂಡಲ ಸಂಘದವರು ಮಾತಾಡಿದ್ರು, ಹರಿಹರ ಪೀಠದವರು ಮಾತಾಡಿದ್ರು.
ಸರ್, ಈಗ ಕಾಂಗ್ರೆಸ್ ಸೇರ್ಪಡೆ ಅಂತ ಒಂದು.
ಎಲ್ಲದಕ್ಕೆ ಉತ್ತರ
ಅಲ್ಲ ಸರ್, ಈಗ ಪ್ರತಿಯೊಂದಕ್ಕೂ ನೀವು ಕಾರ್ಯಕರ್ತರು ಬೆಂಬಲ.
ಅದು ಮುಖ್ಯಮಂತ್ರಿಯವ್ರ ಜೊತೆ, ಉಪಮುಖ್ಯಮಂತ್ರಿಯವ್ರ ಜೊತೆ ಮಾತಾಡಿದ ಮೇಲೆ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ನಾಯಕರ ಜೊತೆ ಕೂಡ ಅಲ್ಲಿ ಚರ್ಚೆ ಮಾಡ್ತೀವಿ. ನಿರ್ಣಯ ಆದಮೇಲೆ ನಾನು ಏನು ಮಾಡ್ಬೇಕು ಅನ್ನೋದು ನಿಮ್ಗೆ ತಿಳಿಸ್ತೀನಿ.